ಎಲ್ರಿಗೂ ವಂದನೆಗಳು. ಇವತ್ತು ಒಂದು ಶುಭ ದಿನ. ಯಾಕಂತಂದ್ರೆ ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷಪಟ್ಟು ಹೆಮ್ಮೆಯಿಂದ ಇವತ್ತು ಈ ಒಂದು ನಮ್ಮ ವಿಜಯಕ್ಕೆ ಕಾರಣರಾದಂಥ ನಮ್ಮೆಲ್ಲ ಕೌನ್ಸಿಲರ್ ಜೊತೆ ನಾನು ನಿಂತು ಮಾತಾಡುವಂಥ ಒಂದು ಶಕ್ತಿ ನನಗೆ ಅವರು ತುಂಬಿದ್ದಾರೆ. ಅದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಅಧ್ಯಕ್ಷರು ಶ್ರೀಮತಿ ಶಬಾನಾ ಬೇಗಂ ಅವರು ಮತ್ತು ಸರಳಾ ನವೀನ್ ಕುಮಾರ್ ಅವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣೀಭೂತರಾದಂಥ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಮುನ್ಸಿಪಲ್ ಕೌನ್ಸಿಲರ್ಗಳಿಗೆ ನನ್ನ ತಲಬಾಗಿ ವಂದನೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೀನಿ. ಈಗ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುನ್ಸಿಪಲಲ್ಲಿ ನಮ್ಮ ಯಾಮಣ್ಣ ಅವರು ಅಧ್ಯಕ್ಷರಾಗಿದ್ದರು. ಆಮೇಲೆ ಸ್ವಲ್ಪ ಮಿಕ್ಸ್ಚರ್ ಆಗಿ ಅವರು ಇವರು ಹೊಂದಾಣಿಕೆಯಲ್ಲಿ ಹೋಗ್ತಾ ಇದ್ರು. ಇವತ್ತು ಪರಿಪೂರ್ಣವಾದಂಥ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಇಲ್ಲಿ ಕೂರಿಸಿರೋದಕ್ಕೆ ನಿಜವಾಗ್ಲೂ ಬಹಳ ಸಂತೋಷವಾಗಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಕೌನ್ಸಿಲರ್ಗೂ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಕಿವಿ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನು ಅಂತಂದ್ರೆ, ನೀವು ಜಯಗಳಿಸ್ಬೇಕಾದ್ರೆ 18 ಮತಗಳಿಂದ ಜಯಗಳಿಸಿರ್ಬೋದು, ಆದರೆ 31 ಜನ ಕೌನ್ಸಿಲರ್ಗಳಿದ್ದಾರೆ. ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನೂ ನಿಮ್ಮ ಜೊತೆಗೆ ಇಟ್ಕೊಂಡು, ಅದ್ರ ಜೊತೆಗೆ ಈ ತಾಲೂಕಲ್ಲಿ ಶಾಸಕರಾಗಿ ಸಮೃದ್ಧಿ ಮಂಜುನಾಥ್ ಅವರಿದ್ದಾರೆ. ಅವ್ರನ್ನೂ ಕೂಡ ಒಬ್ಬ ಶಾಸಕರಾಗಿ ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು. ಸದಾ ಇವರು MP ಅವರಿದ್ದಾರೆ, ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕು. ಈ ರೀತಿ ಅವ್ರನ್ನೆಲ್ಲ ತಗೊಂಡು ನಮ್ಮ ಮುಳಬಾಗಲ್ ಟೌನಿನ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ತಗೊಂಡು ಕೆಲಸ ಮಾಡಬೇಕು ಅಂತ ನನ್ನ ಕಿವಿ ಮಾತು. ಅದ್ರ ಜೊತೆಗೆ ಇವತ್ತು ನಾನು ಈ ವಿಜಯಕ್ಕೆ ಕಾರಣರಾದಂಥ ನಮ್ಮ ನಾಯಕರಾದಂಥ ಕೋಲಾರನ ಶಾಸಕರು, ಮುಳಬಾಗಲ್ ತಾಲೂಕಿನ ಮಾಜಿ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಮಾಡ್ತೀನಿ. ಯಾಕಂತಂದ್ರೆ ಅವರ ಒಂದು ಆಶೀರ್ವಾದ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಗೆಲುವಿನಲ್ಲಿದೆ. ಅದೇ ರೀತಿಯಾಗಿ ನಮ್ಮ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು ಈ ವಿಜಯಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ, ಕಾರಣೀಭೂತರಾಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೂ ಕೂಡ ಇವರೆಲ್ಲರ ಪರವಾಗಿ ಅವರು ಕೂಡ ಅಭಿನಂದನೆ ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಮಾತಾಡ್ತೀನಿ. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಸದಸ್ಯರು ನಮ್ಮಲ್ಲಿ ಸಾಕಷ್ಟು ಮೆಜಾರಿಟಿ ಇರಲಿಲ್ಲ, ಇಂಡಿಪೆಂಡೆಂಟ್ ಅವರಿದ್ರು. ಅದ್ರ ಜೊತೆಗೆ SDPI ಅವರಿದ್ರು. ನಾನು SDP ನಾಯಕರು ಕೂಡ ನಾನು ನಮಸ್ಕಾರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಅವರು ಯಾವುದೇ ಕಂಡೀಷನ್ ಇಲ್ಲದೆ ನಮಗೆ ಸಹಾಯ ನೀಡಿ ನಮ್ಮ ಅಭ್ಯರ್ಥಿ ಗೆಲ್ಲಕ್ಕೆ ಕಾರಣೀಭೂತರಾಗಿದ್ದಾರೆ. ಅದ್ರ ಜೊತೆಗೆ ಬೇರೆ ಪಕ್ಷದವರು ಆಗಿದ್ದಾರೆ. ಬೇರೆ ಪಕ್ಷದವರು ಆಗಿರೋದಕ್ಕೆ ಕೆಲವರು ಕಾಮೆಂಟ್ಗಳು ಮಾಡಿದ್ದಾರೆ. ಆದ್ರೆ ನನ್ನಿದೇನು ಅಂತಂದ್ರೆ, ಇಲ್ಲಿ ಮುನ್ಸಿಪಾಲಿಟಿಯಲ್ಲಿ ಉತ್ತಮವಾದಂಥ ಒಬ್ಬ ವ್ಯಕ್ತಿನ ಅಭ್ಯರ್ಥಿ ಗೆಲ್ಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಪಕ್ಷದವರು ಸೇರಿ ಇವತ್ತು ಮಾಡಿದ್ದಾರೆ. ಅವರು ಕೂಡ ವಿಶೇಷವಾಗಿ ನಾನು ಮಾಜಿ ಅಧ್ಯಕ್ಷ ಅಂತ ರಿಯಾಜ್ ಅವ್ರಿಗೂ, ಅದೇ ರೀತಿಯಾಗಿ ಹ್ಯಾಟ್ರಿಕ್ ಹೀರೋ ನಾಗರಾಜ್ ಅವರು ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ವಜೀರ್, ಈಗ ಅದೇ ರೀತಿಯಾಗಿ ನಮ್ಮ ವಜೀರ್ ಅವರು ಬಹಳ ಮುಸಲ್ಮಾನ್ ನಾಯಕರಲ್ಲಿ ಬಹಳ ಸರಳ ಮತ್ತು ಉತ್ತಮವಾದಂಥ ನಾಯಕರು. ಅವರು ಕೂಡ ಸುಮಾರು ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಕಾಂಗ್ರೆಸ್ ಪಕ್ಷದ ಧ್ಯೇಯ ಉದ್ದೇಶಗಳೆಲ್ಲ ಮೆಚ್ಚಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸಪೋರ್ಟ್ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಅವರಿಗೆ ಅಭಾರಿಯಾಗಿದ್ದೇನೆ. ಅವ್ರಿಗೆ ಎಷ್ಟೇ ಒತ್ತಡ ಇದ್ರೂ ಕೂಡ ಬಂದು ಏನವರು ಕೆಲವರೆಲ್ಲ ಅಂದ್ಕೊಂಡಿರ್ಬೋದು ದುಡ್ಡು ಗಿಡ್ಡು ತಗೊಂಡು ಮಾಡಿದ್ದಾರೆ ಸಪೋರ್ಟ್ ಅಂತ. ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಒಬ್ಬೊಬ್ಬ ಸದಸ್ಯರು ನಾವು ಕೇಳಿ ಯಾರನ್ನ ಮಾಡಬೇಕು ಅಂತಂದಾಗ ಇಂಡಿವಿಜುವಲ್ ಆಗಿ ಒಪಿನಿಯನ್ ಕೊಟ್ಟು ಅಮಾನುಲ್ಲಾ ಅವ್ರನ್ನೇ ಮಾಡಬೇಕು ಅಂತ ಹೇಳಿ ಏನು ಒಪಿನಿಯನ್ ಕೊಟ್ಟು ಮಾಡಿದ್ರು ಅವ್ರಿಗೆ ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲರೂ ಮಾಡಿದ್ದಾರೆ. ಅದಕ್ಕೆ ನಮ್ಮ ಎಲ್ಲಾ ಸದಸ್ಯರನ್ನು ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ನನ್ನ ನಮನಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಈಗ ಮೂಲಭೂತವಾಗಿ ಟೌನಲ್ಲಿ ಬೇಕಾಗಿರ್ತಕ್ಕಂಥವು ಸ್ವಚ್ಛತೆ, ವಿದ್ಯುತ್ ದೀಪ, ನೀರು, ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಆಮೇಲೆ ಕೆಲಸ ಕಾರ್ಯಗಳು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸ್ತೀವಿ. ಇದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈಗ ರಾಜೇಂದ್ರ ಗೌಡ, ಗುಜ್ಜನಪಲ್ಲಿ ಮಂಜು, ನಂದ, ಇವರೆಲ್ಲ ಸುಮಾರು ಹೆಸರಿಟ್ಟು ಹೇಳಕ್ ಹೋದ್ರೆ ಬಹಳಷ್ಟು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ನಮ್ಮ ವಿಶೇಷವಾಗಿ ನಮ್ಮ ಸುಹಾಸ್ ಅವರು, ರಾಮಲಿಂಗಾರೆಡ್ಡಿ ಅಣ್ಣ, ಆಲಂಗೂರು ಶಿವಣ್ಣ, ಇವರೆಲ್ಲ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಅವೆಲ್ಲ ಅದರ ಜೊತೆಗೆ ಈಗ ನಾನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಬನ್ನಿ. ಓ, ಈಗ ನಮ್ಮ ಕಾಂಗ್ರೆಸ್ ಪರ ಪರ ಪರವಾಗಿಲ್ಲ ಪರವಾಗಿಲ್ಲ.
ಅಧ್ಯಕ್ಷರು ಇಲ್ಲಿ ಇಲ್ಲಿ ಪರವಾಗಿಲ್ಲ. ಅಪ್ಪಯ್ಯ.
ಎಸ್ ಎಸ್
ಇಡು వచ్చింది.
ಈಗ ನಮ್ಮ ಲೋಕಸಭಾ ಅಭ್ಯರ್ಥಿಗಳಾದಂತ ಗೌತಮ್ ಅವರು ಬಂದಿದ್ದಾರೆ.
ಸರ್, ಸರ್.
ಸರ್ ಬನ್ನಿ.
ಈ ಕಡೆ ಬನ್ನಿ.
Venkatesh ಐಡ ಇಲ್ಲಿ. ಓಕೆ.
మా MP గెలుచుకుని ఉంటా ఓటు ఉంటా నువ్వు ఓటు పెడతాం.
ಇರಲಿ, ಕಾಲ ಮಿಂಚಿಲ್ಲ, ಕೆಲವು ಸಂದರ್ಭಗಳು ಹಂಗಾಗಿರುತ್ತೆ. ಈಗ ಈ ಒಂದು ಚುನಾವಣೆಯಲ್ಲಿ ನಮ್ಮೆಲ್ಲರೊಂದಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದೀಗ ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿದ್ದಂಥ ಮಾನ್ಯ ಗೌತಮ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ನಾನು ಅಭಾರಿಯಾಗಿದ್ದೇನೆ. ಯಾಕಂತಂದ್ರೆ ಇವತ್ತು ನಮ್ಮಲ್ಲಿ ಬಂದು ಈ ವಿಜಯೋತ್ಸವದಲ್ಲಿ ಸೇರಿಕೊಂಡಿರೋದಕ್ಕೆ ಅವ್ರಿಗೆ ನಿಜವಾಗ್ಲೂ ನಾನು ಹ್ಯಾಟ್ಸಪ್. ಅದೇ ರೀತಿಯಾಗಿ ನಮ್ಮ ಅಕ್ರಮ್ ಗೊತ್ತು, ನ್ಯಾಷನಲ್ ಕೋಆರ್ಡಿನೇಟರ್ ಗೊತ್ತಿಲ್ಲ, ಹೇಳ್ತೀನಿ. ಅಕ್ರಮ್ ಅವರು ನನ್ನ ಆತ್ಮೀಯ ಸ್ನೇಹಿತರು. ಮೊದಲು ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಈಗ ಕೋಆರ್ಡಿನೇಟರ್ ಆಗಿದ್ದಾರೆ. ಅವರು ಇವತ್ತು ಬಂದು ನ್ಯಾಷನಲ್ ಕೋಆರ್ಡಿನೇಟರ್ ಆಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಬಂದು ಸೇರ್ಕೊಂಡಿರೋದು ನನಗೆ ಸಂತೋಷ ಆಗ್ತಾ ಇದೆ. ಅವ್ರಿಗೂ ಕೂಡ ನಮ್ಮ ಮುಲ್ಬಾಲ್ ತಾಲೂಕಿನ ಜನತೆ ಪರವಾಗಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಪರವಾಗಿ ಹ್ಯಾಟ್ಸಪ್ ಹೇಳ್ತೀನಿ. ಈಗ ತಾವೆಲ್ಲರೂ ಸೇರಿಕೊಂಡು 31 ಜನ ಸದಸ್ಯರು ವಿಶ್ವಾಸಕ್ಕೆ ತಗೊಂಡು ಈ ಮುಲ್ಬಾಲ್ ಟೌನನ್ನು ಅಭಿವೃದ್ಧಿ ಪಡಿಸೋಕೆ ಇದು ಮಾಡಿ. ಅದ್ರ ಜೊತೆಗೆ ನಮ್ಮ ಸರ್ಕಾರ ಇದೆ. ನೀವು ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಈಗ ನಮ್ಮ ಗೌತಮ್ ಅವರು ಇರ್ತಾರೆ, ಆಮೇಲೆ ನಮ್ಮ ಆದಿನಾರಾಯಣ ಅವರು ಇರ್ತಾರೆ, ನಮ್ಮ ಕೊತ್ತೂರು ಮಂಜುನಾಥ್ ಅವರು ಇರ್ತಾರೆ, ಅನಿಲ್ ಕುಮಾರ್ ಇರ್ತಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ನಮ್ಮ ಬೈರತಿ ಸುರೇಶ್ ಅವರಿದ್ದಾರೆ. ಇವರೆಲ್ಲರೂ ಇಟ್ಕೊಂಡು ಉತ್ತಮವಾದಂಥ ಕೆಲಸಗಳು, ಹೆಚ್ಚು ಅನುದಾನ ಪಡೆದು ಉತ್ತಮವಾದಂಥ ಕಾರ್ಯಗಳು ಮಾಡೋಣ. ಅದರಿಂದ ನೀವೆಲ್ಲರೂ ಒಗ್ಗಟ್ಟಾಗಿದ್ದು ಕೆಲಸ ಕಾರ್ಯಗಳು ಮಾಡಬೇಕು ಅಂತ ನಿಮ್ಮೆಲ್ರಿಗೂ ಹೇಳ್ತಾ, ನನ್ನ ಕಿವಿ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ಕಾರ್ಗಿಲ್ ವೆಂಕಟೇಶ್ ಪಾಪ ನಮ್ಮ ಜೊತೆ ಇದ್ದ, ಆವಾಗಲೇ ಮರೆತು ಬಿಟ್ಟು ಎಲ್ಲದ. ಓಕೆ, ಎಲ್ಲಪ್ಪ ಎಲ್ಲ ಇದ್ದವ పేరు చెప్పలేదನ್ನೇ. ಸೊ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you, thank you.